ಸಾರ್ವಜನಿಕ ಆಸ್ಪತ್ರೆಯ ಸಭಾಂಗಣದಲ್ಲಿ ಹಜ್ರತ್ ಮೊಹಮ್ಮದ್ ಪೈಗಂಬರ್ ಸ. ಜನ್ಮದಿನದ ಪ್ರಯುಕ್ತ ಸರ್ಕಾರಿ ಆಸ್ಪತ್ರೆಯ ಒಳರೋಗಿಗಳಿಗೆ ಹಣ್ಣು ಹಂಪಲ ಹಾಗೂ ವೈದ್ಯರುಗಳಿಗೆ ಸನ್ಮಾನ ಸಮಾರಂಭದಲ್ಲಿ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಮಹೇಶ್, ಮಾಜಿ ಅಧ್ಯಕ್ಷರು ಹಾಗೂ ಪುರಸಭಾ ಸದಸ್ಯರಾದ ಶಶಿಧರ್ ರವರು, ನಗರ ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾದ ಮೆಡಿಕಲ್ ವೆಂಕಟೇಶ್, ಜಾಮಿಯಾ ಮಸೀದಿಯ ಮುಖಂಡರಾದ ಗೌಸ್ ಮೊಹದ್ದೀನಿ, ಹಿದಾಯತ್, ಮಾಜಿ ಪುರಸಭಾ ಸದಸ್ಯರಾದ ಅನ್ಸಾ ಪಾಷ ಅನ್ನು, ನವೋದಯ ವಿದ್ಯಾ ಸಂಸ್ಥೆಯ ನಿರ್ದೇಶಕರಾದ ಕುಮಾರ್ ಬಣ್ಣದ ಅಂಗಡಿ, ಸಮಾಜ ಸೇವಕರಾದ ಜಬೀವುಲ್ಲಾ ಹಾಗೂ ಆಸ್ಪತ್ರೆಯ ಸಿಬ್ಬಂದಿಗಳು ಹಾಜರಿದ್ದು ಮತ್ತು ಮುಸ್ಲಿಂ ಮುಖಂಡರುಗಳು, ಮುಸ್ಲಿಂ ಬಾಂಧವರು, ಸ್ನೇಹಿತರು ಹಾಗೂ ಟ್ರಸ್ಟಿನ ಅಧ್ಯಕ್ಷರು ಸಿಎಸ್ ಮನ್ಸೂರ್ ಪಾಷ, ಕಾರ್ಯದರ್ಶಿ ಮುಬಾಶಿರ್ ಅಹಮದ್, ಗೌರವಾಧ್ಯಕ್ಷರು ಮೊಹಸೀನ್ ಪಾಷ, ಖಜಾಂಚಿ ಆರಿಫುಲ್ಲಾ ಅನ್ಸಾರಿ ಹಾಗೂ ನಿರ್ದೇಶಕರುಗಳಾದ ಅನ್ಸರ್ ಪಾಷ, ಮುತಾಯಿಬ್, ಫಾರೂಕ್, ಅಮೀನ್, ಶಯೀಬ್, ಶ್ರೀಮತಿ ಗೀನತ್ ಅಬ್ದುಲ್ ಲತೀಫ್, ಮುಜಾಮಿಲ್, ಶಫೀವುಲ್ಲಾ, ಎಲ್ಲಾ ಟ್ರಸ್ಟಿಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ನನ್ನ ಆಸ್ಪತ್ರೆ ಎಲ್ಲ ಸಿಬ್ಬಂದಿ ವರ್ಗದವರೇ, ನನ್ನ ಲಯನ್ಸ್ ಕ್ಲಬ್ನ ಎಲ್ಲ ಬಂಧುಗಳೇ, ಮೊಯ್ದೀನ್ ಸರ್ ಮಾತಾಡ್ಬೇಕಾದ್ರೆ ನಾನು ಆಲ್ಮೋಸ್ಟ್ ನನ್ನ M B B S college ಡೇಸ್ಗೆ ಹೋಗ್ಬಿಟ್ಟು ನೆನಪೆಲ್ಲ. ನಾನು ಜಬಿ ಹತ್ರ ಸುಮಾರು ಸರಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ನಾನು ಇನ್ನೂ ಒಂದು ಫೀಲಿಂಗ್ಸು ನಾನು ಹೇಳ್ಕೊಂಡಿಲ್ಲ, ಅವರು ಹೇಳ್ತಿರಲಿಲ್ಲ. ನಾನು ಬಿಜಾಪುರದಿಂದ ನಾನು ಎಂ ಬಿ ಬಿ ಎಸ್ ಟೈಮಲ್ಲಿ ಹಾಸನಿಗೆ ಬರ್ಬೇಕಾದ್ರೆ ಒಂದು ಆರು ತಿಂಗಳಿಗೋ ಅಥವಾ ಒಂದು ವರ್ಷಕ್ಕೆ ಒಂದು ಸರಿ ಅಲ್ಲಿಂದ ಬರ್ತಾಯಿದ್ದೆ. ನನ್ನ ಸ್ನೇಹಿತರೆಲ್ಲ, ನಾನು ಮೌಲಾನಾ ಆಜಾದ್ ಮೆಡಿಕಲ್ ಕಾಲೇಜ್ ಇದರಲ್ಲಿ ಹಾಸ್ಟೆಲಲ್ಲಿ ಇದ್ದಿದ್ದು. ಒಂದು ನಾಲ್ಕೈದು ಜನ ನನ್ನನ್ನು ಬಸ್ ಹತ್ಸಕ್ಕೆ ಬರೋರು, ಇಲ್ಲ ಟ್ರೈನ್ ಹತ್ಸಕ್ಕೆ ಬರೋರು. ಅವರು ಬಂದಾಗ ನಾವು ಎಲ್ಲ ಹಿಂದಿ ಉರ್ದುನಲ್ಲೇ ಮಾತಾಡ್ತಾಯಿದ್ವಿ. ಅಂತ ಲಾಸ್ಟಿಗೆ ಆರಾಮ್ಸೆ ಜಾ ಓ ಎಲ್ಲ ಮಾಡ್ಕೊಂಡು ಬ ಬರ್ತಾ ಬರ್ತಾಯಿದ್ವಿ. ಆಮೇಲೆ ಹತ್ತಿದಾಗ ನನ್ನ ಹತ್ರಕ್ಕೆ ಬರೋರು ಅವರು. ಹತ್ರಕ್ಕೆ ಬಂದು ನಾನು ಮುಟ್ಬಿಟ್ಟು ಒಂದು ಪ್ರೇಯರ್ ಮಾಡೋರು. ನಾನು ಯಾರಿಗೂ ಕೇಳೂ ಇಲ್ಲ, ಹೇಳೂ ಇಲ್ಲ, ಬಟ್ ನಾನು ಅದನ್ನ ಮಾತಾಡಿಲ್ಲ. ನಾನು ಅದನ್ನು ಎಂಜಾಯ್ ಇದು ಫೀಲಿಂಗ್ ತೊಗೊಳ್ತಾ ಇದ್ದೆ. ಸೊ ಒಂದು thirty seconds they used to pray. ನನ್ನ ಮುಟ್ಬಿಟ್ಟು ಅಂದರೆ ನಾನೇನು ತಿಳ್ಕೊಳ್ತಿದ್ದೆ, ಆರಾಮಾಗಿ ಹೋಗಿ ಬರಲಿ ಆ ಥರ ಪ್ರೇ. ಅದು ಇದೆಯೋ ಇಲ್ಲೋ ಗೊತ್ತಿಲ್ಲ ನನಗೆ, ಇದೆಯಾ ಅದು ಸರ್? ಅದು ನನ್ನ ಫ್ರೆಂಡ್ಸ್ ಅದನ್ನು ಮಾಡೋರು ನನಗೆ. ನಾನು ಬಸ್ ಟ್ರೈನ್ ಅಥವಾ ಬಸ್ ಹತ್ತಿದಾಗ ಎಲ್ಲ ಮಾತಾಡಿದ್ರೆ ಲಾಸ್ಟ್ಗೆ ಬಾಯ್ ಅಂತ ಹೇಳ್ತೀವಲ್ಲ, ಅವಾಗ ಅವರು ಪ್ರೇ ಮಾಡೋರು. ನಾನು ಅವ್ರನ್ನೂ ಕೇಳಿಲ್ಲ, ಇನ್ನೂ ನಡೀತಾ ಇದೆ ಅದು. ಆ ಫೀಲಿಂಗ್ಸು, ಆ ಥರ ಫೀಲಿಂಗ್ಸು ಅವೆಲ್ಲ ತುಂಬ ತುಂಬಾ ಇದೆ ನನ್ನ ಜೊತೆಗೆ. ಸೊ ನಾನು ಯಾವತ್ತೂ ಈ ರಂಜಾನ್ ಬಂದಾಗ ಸೊ ಬೆಳಗ್ಗೆ ಆರು ಗಂಟೆಗೆ ನಾನು ನನ್ನನ್ನು ಏಳ್ಸೋರು, ಐದು ಗಂಟೆಗೆ ನನ್ನನ್ನು ಏಳ್ಸೋರು. ನಾನು ಅವ್ರ ಜೊತೆನೇ ಊಟ ಮಾಡ್ತಾಯಿದ್ದೆ. ಸೊ ಇನ್ನು ನಾನು ಕಾಲೇಜ್ಗೆ ಹೋದ್ಮೇಲೆ ಇನ್ನೇನು ಮಧ್ಯೆ ಏನು ನಾನು ತಿಂತಿರ್ಲಿಲ್ಲ, ಹಾಸ್ಟೆಲ್ಗೂ ಬರ್ತಿರ್ಲಿಲ್ಲ. ಸೊ ಏನು ಫುಲ್ ಊಟ ಎಲ್ಲ ನಾನ್ ವೆಜ್ ಎಲ್ಲ ಎಲ್ಲ ಇರೋದು. ಫುಲ್ ತಿಂದ್ಮೇಲೆ ಇನ್ನೇನು ಹಸಿವಾಗ್ತಾ ಇರಲಿಲ್ಲ. ಮತ್ತು ಸಾಯಂಕಾಲ ಹೆಂಗಿದ್ರು ಇದ್ದೇ ಇರ್ತಾ ಇತ್ತಲ್ಲ, ಪ್ರೇ ಆದ್ಮೇಲೆ ಮತ್ತೆ ಹಾಸ್ಟೆಲಲ್ಲಿ ಅವ್ರ ಜೊತೆನೇ ಮುಗಿಸ್ತಾ ಇದ್ದೆ. So almost that Ramzan full month ಇದೇ ಥರ ಊಟ. ಹಾಸ್ಟೆಲಲ್ಲಿ ಊಟ ಮಾಡ್ತಾನೆ ಇರಲಿಲ್ಲ. ರಿಯಾಜ್ ಮೆಸ್ ಅಂತ ಒಂದು ಕೆಳಗಡೆ ಇತ್ತು, ನಮ್ಮ ಹುಡುಗಿಯ ಒಂದು.